ನಮಸ್ಕಾರ ವೀಕ್ಷಕರೇ, ನಿನ್ನೆ ನಡೆದಂಥ ಸ್ಫೋಟದ ಮನೆಗೆ ಇಂದು ಅಡಿಷನಲ್ SP ಹಾಗೂ ಶಾಸಕರು ಭೇಟಿ ನೀಡಿದ್ದು ಪರಿಶೀಲನೆ ಮಾಡಿ ಹೆಚ್ಚಿನ ತನಿಖೆಗೆ ಆಗ್ರಹ ಮಾಡಿದ್ದಾರೆ. FSL ತಂಡ ಈಗ ಅತಿ ಶೀಘ್ರದಲ್ಲಿ ಆಗಮಿಸಿ ಪರಿಶೀಲನೆ ಮಾಡುತ್ತೇವೆಂದು SP ಅವರು ತಿಳಿಸಿದರು.
ಇಲ್ಲ, ಅದೇ ಇಲ್ಲಿ ಇದಾಗಿರ್ತಕ್ಕಂಥ ಈ ಸ್ಪಾಟಿಗೆ ಬಂದಿದ್ದು ಮೇಡಮ್.
ಹಾಂ ಸರ್.
ಬಟ್ ಏನಂತೇಳಿ ಪ್ರಾಥಮಿಕ ತನಿಖೆಯಲ್ಲಿ ಏನು ಗೊತ್ತಾಗಿದೆ ಮೇಡಮ್ ಏನಾದ್ರು?
ಏನೋ ಗೊತ್ತೇ ಇಲ್ಲ ಸರ್. ಈಗ that's why we've got FSL team ಕರ್ಕೊಂಬರಕ್ಕೆ ಹೇಳಿದೀವಿ. And then we've got an additional expert team also from Bangalore. They left from Bangalore. They're also coming. ಈಗ we are checking the background of the family, sir, and also the kind of work the boy was doing. ನಾವು ಈಗ ಅಲ್ಲಿ ಎಲ್ಲ ಕೆಮಿಕಲ್ಸ್ ಇದ್ರೆ RFSL ಅವರು, FSL ಅವರು taken some chemicals, but the chemical components have to be tested, sir. Until then we will not be able to come to conclusion.
ಮತ್ತೆ ಬಿಕ್ಕೋಡ್ನ ರಸ್ತೆಯ ಎಡಬದಿಯಲ್ಲಿ ಮನೆ ಇದೆ. ನಿನ್ನೆ ರಾತ್ರಿ 8:24 ಸುಮಾರಿನಲ್ಲಿ ಒಂದು ದೊಡ್ಡ ಶಬ್ದ ಬಂತು ಅಂತೇಳಿ ಇಡೀ ಅಕ್ಕಪಕ್ಕದವರೆಲ್ಲ ಓಡಿ ಬಂದಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ಒಬ್ಬ ಪಕ್ಕದ ಮನೆಯವರು ಕೂಡ ಇಮ್ಮಿಡಿಯೇಟ್ ಇನ್ಫಾರ್ಮೇಷನ್ ಮಾಡಿ ನಮ್ಮ ಆಂಬುಲೆನ್ಸ್ನ ಪ್ರದೀಪ್ ಮತ್ತೆ ಶ್ರೀನಿವಾಸ್ ಅಂತಕ್ಕಂಥವ್ರು ಊಟ ಮಾಡ್ತಾರೆ ಸಮೇತ ತುರ್ತಾಗಿ ಬಂದು ಅವ್ರನ್ನ ಆಂಬುಲೆನ್ಸ್ಗಾಗಿ ತಗೊಂಡು ಹೋಗಿದ್ದಾರೆ.
ಶ್ರೀನಿವಾಸ್.
ಇಲ್ಲಿ ವಿಚಾರ ಏನು ಅಂತ ಹೇಳಿದ್ರೆ, ಸುದರ್ಶನ್ ಅಂತಕ್ಕಂಥ ವ್ಯಕ್ತಿ ಅವರ ಪತ್ನಿಯಾದಂಥ ಕಾವ್ಯವರು ಆ ಸಂದರ್ಭದಲ್ಲಿ ಮರಳಿದ್ದಾರೆ. ಅವರ ಅಪ್ಪವರು ಕೂಡ ಮೋಹನಾಚಾರ್ ಅಂತೇಳಿ ಅವರು ಕೂಡ ಮರಳಿದ್ದಾರೆ, ಮಗು ಕೂಡ ಮರಳಿದೆ. ಇವರು ಅಡುಗೆ ರೂಮಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಬ್ಲಾಸ್ಟ್ ಆಗಿದೆ ಅಂತ ಹೇಳ್ತಾರೆ. ಮೇಲ್ನೋಟಕ್ಕೆ ಇದೆಲ್ಲೂ ಕೂಡ ಗ್ಯಾಸ್ ಬ್ಲಾಸ್ಟ್ ಅಂತೇಳಿ ಕಾಣ್ತಾ ಇಲ್ಲ. ಬೇರೆ ಯಾವ ರೀತಿಯಲ್ಲಿ ಬ್ಲಾಸ್ಟ್ ಆಗಿದೆ, ಯಾವ್ದಾರ ಕೆಮಿಕಲ್ ಇತ್ತ ಏನು ಅಂತಕ್ಕಂಥದ್ದು ಕೂಡ ಇನ್ನೂ ಕೂಡ ಅವ್ರ FSL ಅವ್ರನ್ನ ಬರಬೇಕು. ಒನ್ ಟೀಮಿಗೆ ಆಲ್ರೆಡಿ ಬಂದು ಇನ್ವೆಸ್ಟಿಗೇಷನ್ ನಡೆಸ್ತಾ ಇದೆ. ಇನ್ನೊಂದು ಒಂದು ಟೀಮ್ ಕೂಡ ಈಗ ಕರೆಸ್ತಾ ಇದ್ದಾರೆ. ಕರೆಸಿ ಯಾವುದರಿಂದ ಬ್ಲಾಸ್ಟ್ ಆಗಿದೆ ಏನು ಅಂತಕ್ಕಂಥದ್ದು ಇನ್ನೂ ಕೂಡ ಗೊತ್ತಾಗಬೇಕು. ಬಟ್ ಆದರೆ ಒಂದಂತರೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಬ್ಲಾಸ್ಟ್ ಆಗಿರ್ತಕ್ಕಂಥ ಈ ಒಂದು ಇದನ್ನ ನೋಡಿದರೆ ಈ ಮರದ ಮೇಲೆ ಹೋಗಿ ಶೀಟ್ ಕೂತಿದೆ. ನನ್ನ ಅಂದಾಜು 4 ಕಿಲೋಮೀಟರ್ ಸರೌಂಡಿಂಗ್ ಸೌಂಡ್ ಬಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ದಾರೆ. ಬಟ್ ನಾನು ಹೇಳೋದೇನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಜೀವನ ಮಾಡಬೇಕಾದ್ರೆ ಅನಿವಾರ್ಯತೆ ಇದೆ, ಇಲ್ಲ ಅಂತಲ್ಲ. ಆದರೆ ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಅವರ ವ್ಯಾಪಾರ ಇರ್ಬೋದು, ವಹಿವಾಟು ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ಇದ್ರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರತಕ್ಕಂಥ ವಸ್ತುಗಳನ್ನ ಮನೇಲಿ ಇಟ್ಕೋಬೇಕು ಅಂತ ಹೇಳ್ತಕ್ಕಂಥ ನಮ್ಮ ಆಶಯ. ಈ ಮನೆ ಸಪ್ರೇಟ್ ಮನೆ ಇರೋದ್ರಿಂದ ಯಾವುದೇ ಬೇರೆ ರೀತಿ ಅವಘಡಗಳಾಗಿಲ್ಲ. ಈಗ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬ ಸೀರಿಯಸ್ ಇದ್ದಾರೆ. ಅವ್ರು ನೋಡೋಕ್ಕೆ ಆಗದಿರ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಕಾಲಂತೂ ತುಂಬ ಡ್ಯಾಮೇಜ್ ಆಗೋಗಿದೆ, ಮುಖ ಡ್ಯಾಮೇಜ್ ಆಗಿದೆ. ಬಟ್ ಅದೃಷ್ಟವಶಾತ್ ಆ ಮಗುಗೇನೂ ಆಗಿಲ್ಲ. ಇದೇ ನಮ್ಮ ದೇವ್ರ ದಯೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ದೊಡ್ಡ ಇಂಜೂರಿ ಆಗ್ತಕ್ಕಂಥ ಯಾವುದೋ ಕೆಮಿಕಲ್ಲು ಇನ್ನೊಂದು ಮನೇಲಿ ಇದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಏನಾದ್ರು ಇದ್ದಿದ್ರೆ ನನ್ನ ಅಂದಾಜು 10-15 ಮನೆಗಳಿಗೆ ಡ್ಯಾಮೇಜ್ ಆಗೋದು. ಅದೃಷ್ಟವಶಾತ್ ಆ ರೀತಿ ಏನೂ ಕೂಡ ಆಗಿಲ್ಲ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದಿಷ್ಟೇ, ಬೇರೆ ಬೇರೆ ಅವರ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ವಸ್ತುಗಳು ಆ ರೀತಿ ಸಂದರ್ಭದ ಮನೇಲಿ ಇದ್ದಂಥ ಸಂದರ್ಭದಲ್ಲಿ ನಾವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ನಮ್ಮ ವ್ಯಾಪಾರ ಸ್ಥಳ ಯಾವ ರೀತಿ ಇರಬೇಕು ಅಂದರೆ, ಸಾರ್ವಜನಿಕರಿಗೆ ಏನೂ ಕೂಡ ತೊಂದರೆ ಆಗದೆ ಇರತಕ್ಕಂಥ ಜಾಗದಲ್ಲಿ ನಮ್ಮ ವ್ಯಾಪಾರ ವಹಿವಾಟುಗಳನ್ನ ಮಾಡಿಕೊಂಡು, ಆ ರೀತಿ ಯಾವ್ದಾದ್ರು ಕೆಮಿಕಲ್ಗಳಿದ್ದರೆ ದಯವಿಟ್ಟು ಮನೇಲಿ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಬೇರೆ ಬೇರೆ ಕೆಮಿಕಲ್ಗಳನ್ನ ಮನೇಲಿ ಶೇಖರಣೆ ಮಾಡೋದು ತಪ್ಪು. ದಯವಿಟ್ಟು ಅದಕ್ಕೆ ಆಸ್ಪದವನ್ನು ಕೊಡಬೇಡಿ. ಯಾಕೆಂದರೆ